ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಏನ್ ಮೈತ್ರಿ ಅಭ್ಯರ್ಥಿ ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ ಯಾಕೆಂದ್ರೆ ನಮ್ದು ಆಲ್ರೆಡಿ ಅಧಿಕೃತವಾಗಿ ಘೋಷಣೆ ಆಯ್ತು ನಿನ್ನೆ ಮಲ್ಲೇಶ್ ಬಾಬು ನಮ್ಮ ಸ್ನೇಹಿತರ ಮಲ್ಲೇಶ್ ಬಾಬು ಅವರಿಗೆ ಅಧಿಕೃತವಾಗಿ ಘೋಷಣೆ ಆಗಿದೆ ಸೊ ಅದಾದ್ಮೇಲೆ ಇವತ್ತು ಕೂಡ ಮನೆ ಶ್ರೀ ದೇವೇಗೌಡ ಸಾಹೇಬರು ಕರೆದು ನಾಮಿನೇಷನ್ ಪತ್ರ ಕೂಡ ವಾಪಸ್ ಕೊಟ್ಟಿದ್ದಾರೆ ಸರಿ ಅವ್ರ ಕೈ ಕೊಟ್ಟಿದ್ದಾರೆ ಸೊ ನಾಮಿನೇಷನ್ ಫೈಲ್ ಮಾಡ್ತಾರೆ ಸೊ ನಮ್ಮಲ್ಲಿ ಯಾವ್ದೋ ರೀತಿ ಗೊಂದಲ ಇಲ್ಲ ನೀವು ಇತ್ತೀಚೆಗೆ ಪಟ್ಟಂಗೆ ಕಾಂಗ್ರೆಸ್ ಅಲ್ಲಿ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ ಸೊ ನಮ್ಮ ಒಂದು ತಂಡವನ್ನ ನಮ್ಮ ಒಂದು ನಮ್ಮ ಒಂದು ಇದನ್ನ ಯಾವ ರೀತಿ ಗೆಲ್ಲಬೇಕು ಯಾವ ರೀತಿ ನಾವು ತಂತ್ರಗಾರಿಕೆ ಮಾಡ್ಬೇಕು ಅನ್ನೋದನ್ನ ನಾವು ಆಲ್ರೆಡಿ ಕೂತು ಮಾತಾಡ್ತೇವೆ ಸರಿ ನೀವು ಒಬ್ಬ ಅಭ್ಯರ್ಥಿ ಆಕಾಂಕ್ಷಿ ಆಗಿದ್ರಿ ಸರ್ ಏನಾಯ್ತು ಪಕ್ಷ ನನಗೆ ಏನ್ ಹೇಳಿತ್ತು ಅನ್ನೋ ನನ್ನ ಪಕ್ಷಕ್ಕೆ ನಾನು ಏನ್ ಹೇಳಿದ್ದೆ ಅಂದ್ರೆ ಯಾರು ಇಲ್ಲದ ಸಮಯದಲ್ಲಿ ನೀನು ನಡೆಯಬೇಕು ಅಂತ ಹೇಳಿದ್ರು ಒಬ್ಬ ಮಾಧ್ಯಮದವರು ಕೂಡ ಇದೇ ಕೋಲಾರದಲ್ಲಿ ಕೆ ಡಿ ಪಿ ಮೀಟಿಂಗ್ ಕೂಡ ಮಾಧ್ಯಮದವ್ರು ನಮ್ಗೆ ಕೇಳಿದ್ರು ಏನ್ ಸರ್ ನಿಮ್ಮಲ್ಲಿ ಅಭ್ಯರ್ಥಿನೇ ಇಲ್ಲ ಹೆಂಗೆ ಅಂತ ಕೇಳಿ ಯಾಕೆ ಹೇಳ್ತಿದಿರಿ ಯಾಕೆ ಅಭ್ಯರ್ಥಿ ಇಲ್ಲ ಅಂತ ನಾನು ಅಂತ ಪರಿಸ್ಥಿತಿ ಬಂದು ನಾನು ಇದ್ದೀನಿ ಅಂತ ಹೇಳಿದೆ ಪಕ್ಷದ ಹಿತಕ್ಕೋಸ್ಕರ ಪಕ್ಷದ ದೃಷ್ಟಿಯಿಂದ ನಾನು ಇದ್ದೀನಿ ಅಂತ ಹೇಳಿದ್ದು ಆಯ್ತಲ್ವಾ ನಾನು ಆಕ್ಚುಲಿ ಅಭ್ಯರ್ಥಿ ಬೇಕು ಅಂತ ಯಾವತ್ತೂ ಹೇಳಿರ್ಲಿಲ್ಲ ಯಾರೋ ಇಂದು ಪಕ್ಷದ ನಾನು ನಡೀತೀನಿ ಅಂತ ಹೇಳಿದ್ದು ಈಗ ಒಳ್ಳೆ ಒಳ್ಳೆ ಸ್ನೇಹಿತರು ಬಂದಿದ್ದಾಗ ಈಗ ಮಲ್ಲೇಶ್ ಬಾಬು ಎರಡು ಸಲ ಸೋತಿರ್ತಕ್ಕಂಥ ವ್ಯಕ್ತಿ ಸಿಂಪತಿರ್ತಕ್ಕಂಥ ವ್ಯಕ್ತಿ ಸೊ ನಾವೆಲ್ಲ ಸೇರಿ ಅವರಿಗೆ ಪ್ರಪೋಸಲ್ ಮಾಡಿದ್ವಿ ಸೊ ಅದಾದ್ಮೇಲೆ ಅವರಿಲ್ಲಾದ್ರೂ ನಿಸರ್ಗ ನಂಸಮ್ ಕೂಡ ನಡೀತಿದ್ರು ನಮ್ಮಲ್ಲಿ ಎರಡು ಮೂರು ಬಲವಾಗಿರ್ತಕ್ಕಂಥ ಎರಡು ಮೂರು ಕ್ಯಾಂಡಿಡೇಟ್ ರೆಡಿ ನಾವೇತರ ನಾವು ಬೇರೆಯವರ ಐಡ್ರಾಮ ತರ ಮಾಡಿ ಕ್ಯಾಂಡಿಡೇಟ್ ಇಲ್ಲ ನಮ್ಮ ಹತ್ರ ಎಲ್ಲ ತರ ವ್ಯಕ್ತಿ ರೆಡಿದ್ರು ಎಲ್ಲಾ ಜಾತಿ ಇದ್ರಲ್ಲೂ ನಡೀತರು ಸರ್ ಈಗ ಅಭ್ಯರ್ಥಿ ನೀವು ಆಯ್ಕೆ ಮಾಡಿರೋ ಸೂಕ್ತ ಅಂತ ಅನ್ಸುತ್ತೆ ಯಾಕಂದ್ರೆ ರೈಟ್ ಕಮ್ಯುನಿಟಿ ಹೆಚ್ಚಾಗಿರುವಂತದ್ದು ಅದೇ ಬೇಸ್ ಮೇಲೆ ನಿಮ್ಗಾಗ್ಲಿ ಅಥವಾ ನಿಸರ್ಗ ನಾರಾಯಣ ಸಿಂಗ್ ಅವರು ಸಿಕ್ಕಿದ್ರೆ ಈಸಿ ಇವೆ ಆಗುತ್ತೆ ಅನ್ನೋದು ಒಂದು ಮಾತು ಬಟ್ ಈಗ ಭವಿ ಕಮ್ಯುನಿಟಿ ಇರೋದೇ ಕಡಿಮೆ ಸೊ ಬೋವಿ ಕಣ್ಣಿಟ್ಟು ಪ್ಲಸ್ ಅವರು ಅನುಕಂಪ ಅನುಕಂಪ ಇದ್ರು ಬರೀ ಬಂಗಾರಪೇ ಸಿ ಅನುಕಂಪ ಇರುವಂತದ್ದು ಇದು ಎಂಟು ಕ್ಯಾಂಚಾನ್ಸಿಗೆ ಬೇಕಾಗಿರುವಂತದ್ದು ರೈಟ್ ಕಮ್ಯುನಿಟಿ ಬೋವಿನು ಸುಮಾರು ಎಂಬತ್ತರಿಂದ ಒಂದ್ ಲಕ್ಷ ಅಷ್ಟೇ ಇರುತ್ತೆ ಅದರಲ್ಲಿ ನನ್ನೇನು ಆ ಥರ ಅಭ್ಯಂತರ ಇರಲಿಲ್ಲ ನನಗೆ ಇದೇ ಕಮ್ಯುನಿಟಿ ಕೊಡಬೇಕು ಅದೇ ಕಮ್ಯುನಿಟಿ ಕೊಡಬೇಕು ಅಂತ ನನಗೇನು ಅಭ್ಯಂತರ ಇರಲಿಲ್ಲ ವರ್ಷ ಎಲ್ಲೇ ಒಂದು ಕಡೆ ರೈಟ್ ಕಮ್ಯುನಿಟಿ ಕೊಟ್ಟಿದ್ರೆ ನಾಲ್ಕು ಲಕ್ಷ ಓಟ್ ಇತ್ತು ಅನ್ನೋದು ಚೆನ್ನಾಗಿತ್ತು ಸೊ ಅದು ಹೈಕಮಾಂಡ್ ಗಮನಕ್ಕೂ ನಾವು ತಂದಿದ್ವಿ ಅದು ಯಾವ ರೀತಿ ತಂತ್ರಗಾರಿಕೆಯಲ್ಲಿ ಇದಾಗಿದೆ ಅಂತ ಗೊತ್ತಿಲ್ಲ ಸೊ ನನ್ನ ಪ್ರಕಾರವಾಗಿ ಇವರು ಪ್ರಾಬ್ಲಮ್ ಇದ್ದಾರೆ ಇವರೇನು ವೀಕೆಂಡ್ ಇಟ್ಟು ಇವರು ಪ್ರಾಬ್ಲಮ್ ಇದ್ದಾರೆ ಅದಲ್ಲ ಸೊ ಅದರಿಂದ ನೋಡಬೇಕು ಮುಂದಿನ ದಿವಸದಲ್ಲಿ ಮತದಾರ ಬಂದವರು ನಮಗೆ ಆಶೀರ್ವಾದ ಅಂತ ನಾವು ಅನ್ಕೊಂಡಿದ್ದೀವಿ ಸೊ ಮುಂದಿವಸ ಮೋದಿ ವೇ ಇರ್ಬೋದು ನಮ್ಮ ಮೋದಿ ಏನು ಅಭಿವೃದ್ಧಿ ಕೆಲಸ ಕೆಲಸ ಇರ್ಬೋದು ಕುಮಾರಣ್ಣ ಅವರ ಅಭಿವೃದ್ಧಿ ಕೆಲಸ ಇರಬಹುದು ಇವೆಲ್ಲ ನೋಡಿ ಎಂಟು ಕ್ಷೇತ್ರದಲ್ಲಿ ನಮ್ಮ ಒಂದು ಅಭ್ಯರ್ಥಿ ಕೈ ಹಿಡಿದಿರಂತ ಒಂದು ಬಲವಾದ ನಂಬಿಕೆ ನಮ್ಗಿದೆ ಆಯ್ತಲ್ವಾ ಸೊ ಖಂಡಿತವಾಗ್ಲೂ ನೀವೇ ಸತ್ತೆ ಬಲಭೈ ಪಂಗಡಕ್ಕೆ ಕೊಡಬೇಕಾಗಿದ್ದುದು ನಿಜ ಈಗಾಗಲೇ ಹಾಲಿ ಸಂಸದರು ಏನಿದ್ರು ಅವರು ಕೂಡ ಬಲಭೈ ಪಂಗಡ ಆಗಿದ್ರು ಸೊ ಅದನ್ನೇ ಕೊಡಬೇಕಾದ ನಿಜ ಮತ್ತು ಎರಡು ಆರು ತಿಂಗಳಿಂದ ನಮ್ಮ ಕ್ಯಾಂಡಿಡೇಟ್ ಸ್ವಲ್ಪ ಪಾಸ್ಟ್ ಇದ್ರು ಮಲ್ಲೇಶ್ ಬಾಬು ಪಾಸ್ಟ್ ಇದ್ರು ಸೊ ಪಕ್ಷ ಏನ್ ತೀರ್ಮಾನ ತಗೊಳ್ಳುತ್ತೋ ಪಕ್ಷದ ಕಟ್ಟಾಳವಾಗಿ ನಾನು ಆ ತೀರ್ಮಾನಕ್ಕೆ ಬದ್ಧರಾಗ್ತೀನಿ ತಿಂಡಿ ಅವ್ರ ಪರವಾಗಿ ಹೆಂಗಿದೆ ಯಾವ ತರ ಕೆಲಸ ಮಾಡಿದ್ರೆ ಮುಳಬಾಗಿಲಿಗೆ ಮಾತ್ರ ಸೀಮಿತ ಆಗ್ತೀರ ಪಕ್ಷದ ಪಕ್ಷದ ತೀರ್ಮಾನವೇ ನನ್ನ ಅಂತಿಮ ತೀರ್ಮಾನ ಈ ನನ್ನ ಆರಾಧ್ಯ ದೈವ ನನಗೆ ಇವತ್ತು ಮೂವತ್ತು ವರ್ಷದಲ್ಲಿ ನನ್ನ ಕೈ ಹಿಡಿದು ಕುಮಾರಣ್ಣ ಕುಮಾರಣ್ಣವರು ಏನು ಹೇಳಿದರು ತನಕ ಬೇಕಾದ್ರೆ ಕೇಳ್ಕೊಳ್ಳಿ ನಿಮ್ಗೆ ರಿಪೋರ್ಟ್ ನಿಮ್ಗೆ ಚೆನ್ನಾಗಿರುತ್ತೆ ಕೇಳ್ಕೊಳ್ಳಿ ನಮ್ಗೆ ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕು ಅಂತ ನಮ್ಮಲ್ಲಿ ಯಾವುದು ಇಲ್ಲ ನೀವು ಯಾರಿಗೆ ಕೊಟ್ಟರು ಕೆಲಸ ಮಾಡ್ತೀವಿ ಅಂತ ಎಲ್ಲರೂ ಒಮ್ಮತ್ವಾಗಿ ಹೇಳಿದ್ರಿ ಅದೇ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು ಗೊತ್ತಲ್ವಾ ಸೊ ಅದರಿಂದ ಈಗ ಬೇರೆ ಪಕ್ಷದಲ್ಲಿ ರೈಟ್ ಕೊಡಬೇಕು ಲೆಫ್ಟ್ ಕೊಡಬೇಕು ಅನ್ನೋದು ಇದಕ್ಕಿದ್ದಂಗೆ ರೈಟ್ ಕಮ್ಯುನಿಟಿ ಮೇಲೆ ಏನಕ್ಕೆ ಪ್ರೀತಿ ಬಂತ ನನಗೂ ಗೊತ್ತಿಲ್ಲ ಇದಕ್ಕಿದ್ದಂಗೆ ಪ್ರೀತಿ ಬಂದ್ಬಿಡ್ತು ಆಯ್ತಲ್ವಾ ಇಲ್ಲ ಸಮನ್ವಯದಲ್ಲಿ ಏನು ಒಂದು ಎಲ್ಲಾ ಕಡೆ ಮೂರು ರೈಟ್ ಕೊಟ್ಟು ಲೆಫ್ಟ್ ಕೊಡು ಯಾವ್ದ ಕಾರಣ ಕೊಡಕ್ಕಾಗಲ್ಲ ಹಿಂಗಾದ್ರೂ ಹೆಸರು ಯೂಸ್ ಮಾಡ್ಬೋದನ್ನ ಅದ್ರ ಬೆಲೆ ಬಲಗೈಯೋದನ್ನ ಅದನ್ನ ಗೊತ್ತಿಲ್ಲ ಆಯ್ತಲ್ವಾ ಸೊ ಅದರಿಂದ ಅವರ ಒಳಗುಟ್ಟಿ ಏನಿದೆ ಗೊತ್ತಿಲ್ಲ ಅವ್ರ ಐಡ್ರಾಮ ಏನಿದೆ ಅಂತ ನನಗೆ ಗೊತ್ತಿಲ್ಲ ನನ್ನ ಪಕ್ಷದ ಸಿದ್ಧಾಂತಗಳು ನನ್ನ ಪಕ್ಷದ ಚೌಕಟ್ಟದಲ್ಲಿ ಮಾತ್ರ ನಾನು ಮಾತಾಡ್ಬಲ್ಲೆ ಸೊ ಅದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಕ್ಲಿಯರ್ ಆಗಿದೆ ಅವ್ರ ಜೊತೆ ಕೆಲಸ ಮಾಡ್ತೀವಿ ಅವರ ಶತಪ್ರಯತ್ನ ಮಾಡಿ ಗೆಲ್ಲಿಸಲಿಕ್ಕೆ ಶತ ಮಾಡ್ತೀವಿ ಸರಿ ಈಗ ಜೆಡಿಎಸ್ ಅಲ್ಲಿ ಅಭ್ಯರ್ಥಿಗಳನ್ನು ಅಂತಿಮ ಅಂದ್ರೆ ಕೊನೆವರೆಗೂ ಓಲ್ಡ್ ಅಲ್ಲಿ ಇಟ್ಟಿರ್ತಾರೆ ಅಂತಕ್ಕಂಥದ್ದು ಕೇಳ್ಬೋದು ಇನ್ನು ಮುಂದುವರಿಯುತ್ತಾ ಓಲ್ಡ್ ಅಲ್ಲಿ ಇಡೋದ್ರೆ ಫೈನಲ್ ಇವರೇ ಹಂಡ್ರೆಡ್ ಅಂಡ್ ಪರ್ಸೆಂಟ್ ಫೈನಲ್ ಇವರೇ ಏನಂತ ಏನಕ್ಕೆ ಕೊನೆ ತನಕ ಇರ್ತೀವೋ ರಾಜಕಾರಣ ತಂತ್ರಗಾರಿಕೆ ಅಂತ ಕರಿತೀವಿ ಅಲ್ಲಿ ಬರ್ತಾರೆ ಇಲ್ಲಿ ಯಾರು ಬರ್ತಾರೆ ತಂತ್ರಗಾರಿ ನಿಮ್ಮ ಅಷ್ಟು ಐ ಪಿ ಎಲ್ ಮ್ಯಾಚ್ ನೋಡ್ತಾ ಇರ್ಬೋದು ಅದಲ್ವಾ ಸಡನ್ಲಿ ವಿಕೆಟ್ ಬಿದ್ದಾಗ ಬೇರೆಯವ್ರು ಇಳಿಸ್ತಾರೆ ಏನು ಕೇಳಿ ಸ್ವಲ್ಪ ತಿರ್ಲಿ ಅಂತ ಅದನ್ನ ಇಟ್ಟರ್ನ ಲಾಸ್ಟ್ ಇಟ್ಕೊಂತಾರೆ ಸೊ ಬೌಲಿಂಗ್ ತಕ್ಕಂಗೆ ಬ್ಯಾಟ್ಮನ್ ಅನ್ನಿಸೋದು ಧರ್ಮ ಅನ್ಸುತ್ತೆ ಸೊ ಅದರಿಂದ ನಾವು ಕೂಡ ಆ ಕಡೆ ಯಾರು ಬರ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡಿದ್ವಿ ಬಟ್ ನಾವೇ ಹೇಳ್ಬಿಟ್ವಿ ಯಾವುದೇ ಕಡೆ ಇನ್ನು ವೆಯ್ಟ್ ಮಾಡೋದು ಬೇಡಪ್ಪ ನಾನ್ ತರ ನಾಮಿನೇಷನ್ ಲಾಸ್ಟ್ ಇದೆ ಫೈನಲ್ ಮಾಡ್ಬಿಡೋದು ನಾನು ಕೂತ್ಕೊಂಡ್ವಿ ನಿಸರ್ಗ ನಾಯಣಸ್ವಾಮಿ ಮತ್ತು ಮಲ್ಲೇಶ್ ಬಾಬು ಅವರು ಮುಂಚೂಣಿದ್ರು ನಾನು ಹದಿನೈದು ದಿವಸಗಳಿಂದನೇ ಹೇಳಿದ್ದೆ ನನಗೆ ಯಥೇಚ್ಛವಾಗಿ ನನ್ನ ಮುಡಬಾಗ ಜನ ಪ್ರೀತಿ ಕೊಟ್ಟಿದ್ದಾರೆ ವಾಸಲೆ ಕೊಟ್ಟಿದ್ದಾರೆ ನನಗೆ ಅನ್ನ ಕೊಟ್ಟಿದ್ದಾರೆ ಅವ್ನು ಬಿಡಕ್ಕೆ ಯಾವುದೇ ರೀತಿ ನಾನು ಸಿದ್ಧ ಇಲ್ಲ ಅಂತ ಕೂಡ ಹೇಳಿದ್ದೆ ನೆನ್ನೆ ಕೂಡ ಒಂದು ಅವಕಾಶ ಕೊಟ್ಟರು ಯೋಚನೆ ಮಾಡೋದಕ್ಕ ಕೊಟ್ಟರು ನೋ ವೇ ನಾನು ಯಾವುದೇ ರೀತಿ ನಾನು ಬೇರೆ ಆಲ್ಟರ್ನೇಟಿವ್ ಯೋಚನೆ ಮಾಡ್ತಕ್ಕಂಥ ಇದು ನನ್ನ ಹತ್ರ ಇಲ್ಲ ಸೊ ನಾನು ಮುಳುಭಾಗಲಿಕೆ ಸೀಮಿತ ಆಗಿದ್ದೀನಿ ಆಯ್ತಲ್ವಾ ಮುಳಬಾಗಲಿಕ್ಕೆ ಇದೀನೂ ನನಗೂ ಚಿಕ್ಕಪೆದಣ್ಣವ್ರಿಗೆ ಯಾವುದೂ ಸಂಬಂಧ ಇಲ್ಲ ನನಗೂ ಕೆ ಎಚ್ ಮಿನಪ್ಪನವ್ರಿಗೆ ಒಡನಾಟ ಇತ್ತು ವಿಧಾನಸಭಾ ಎಲೆಕ್ಷನ್ ಈ ಎಲೆಕ್ಷನ್ ಅಲ್ಲ ಅವರು ಬ್ಯಾಟಿಂಗ್ ಅವ್ರದ್ದು ನನ್ನ ಬ್ಯಾಟಿಂಗ್ ಅವರು ನನ್ನ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಇವನ್ನ ಗೆಲ್ಸ್ಕೊಂಬರಕ್ಕೆ ಶತ ಪ್ರಯತ್ನವನ್ನು ನಾನು ಮಾಡ್ತೀನಿ ಸರ್ ಈಗ ಕಾಂಗ್ರೆಸ್ ಅಲ್ಲಿ ಲೆಫ್ಟ್ ಕನ್ಫರ್ಮ್ ಆಗಿದೆ ಅಭ್ಯರ್ಥಿ ಯಾರೇ ಇರ್ಬೋದು ಲೆಫ್ಟ್ ಕನ್ಫರ್ಮ್ ಆಗಿದೆ ಸೊ ನಿಮ್ಮಲ್ಲಿ ರೈಡ್ ಕೊಟ್ಟಿದ್ದಾರೆ ಈಸಿ ವೇ ಆಗ್ತಿತ್ತು ಅಂತ ನಿಮ್ಗೆ ಅನಿಸ್ತಾ ಇಲ್ವಾ ನಾನು ಪದೇ ಪದೇ ಅದನ್ನೇ ನೀವು ಕೇಳ್ತಿದ್ರಿ ಇದು ಹೈಕಮಾಂಡ್ ತೀರ್ಮಾನ ನನ್ನ ತೀರ್ಮಾನ ಅಲ್ಲ ನಾನು ಕೂಡ ನನ್ನೆ ಹೇಳಿದೆ ಇದು ಎಲ್ಲೋ ಒಂದು ಕಡೆ ಇದು ನೋಡಿ ಯೋಚನೆ ಆಗುತ್ತೆ ಅಂತ ಕೂಡ ನನ್ನೆ ನೋಡಿದೆ ಹದಿನಾಲ್ಕು ಲಕ್ಷ ಜನ ಇದ್ದಾರೆ ಅವ್ರಿಗೂ ಉತ್ತರ ಕೊಡಬೇಕಾಗುತ್ತೆ ನೋಡಿ ಅಂತ ಕೂಡ ಯೋಚನೆ ಹೇಳಿದೆ ಈಗಾಗಲೇ ಮಲ್ಲೇಶ್ ಬಾಬುಗೆ ರೆಡಿ ಆಗು ಅಂತ ಹೇಳ್ಬಿಟ್ಟಿದ್ವಿ ಕೊಟ್ಟಿರ್ತಕ್ಕಂಥ ಅನ್ನನ್ನು ಕಿತ್ಕೊಳ್ಳೋದು ಯಾವ ಧರ್ಮ ಇದು ಸೊ ಅದರಿಂದ ನಾನು ಕೂಡ ಮಲ್ಲೇಶ್ ಬಾಬುವ್ರಿಗೆ ತ್ರೀ ಫೋರ್ ಡೇಸಿಂದ ರೆಡಿ ಆಗು ರೆಡಿ ಆಗುವಂತ ಕೂಡ ಹೇಳಿದ್ದೆ ನಾನು ಇಪ್ಪತ್ತು ದಿವಸಗಳ ಹಿಂದ್ಗಡೆ ಕುಮಾರಸ್ವಾಮಿಯನ್ನು ಮೀಟ್ ಮಾಡಿದಾಗ ನನ್ನ ಮನಸ್ಸಿರ್ತಕ್ಕ ಯಾತನ ಫುಲ್ ಹೇಳಿದ್ದೀನಿ ನನ್ನ ದಯವಿಟ್ಟು ಯಾವುದೇ ಕಾರಣಕ್ಕೂ ಲೋಕಸಭಾ ಅಭ್ಯರ್ಥಿ ಮಾಡೋಕೋಗ್ಬಿಡಿ ನಾನು ಈಗಾಗಲೇ ಒಂದು ವರ್ಷ ಆಗಿದೆ ಒಂದು ವರ್ಷ ಎಂಜಾಯ್ ಮಾಡ್ತಿದ್ದೀನಿ ನಾಲ್ಕು ವರ್ಷ ನಾನು ಇನ್ನೂ ಜನಕ್ಕೆ ಮಾತು ಕೊಟ್ಟು ಉಳಿಸ್ಕೊಳ್ಳೋದಿದೆ ನನ್ನ ಬಿಟ್ಬಿಡಿ ನಾನು ಇಲ್ಲೇ ನಾನು ಇದು ಮಾಡ್ಕೊಳಕ್ ಬಿಟ್ಬಿಡಿ ಅಂತ ಹೇಳಿದೀನಿ ಅದರಿಂದ ನನ್ನೆ ನಾನು ನನ್ನ ಕಡೆ ಬಟ್ ತೋರಿಸಿ ಇವನೇ ನನಗೆ ಮೋಸ ಮಾಡ್ದ ಅಂದ್ರೆ ನನ್ಗೆ ಹೇಳೋದು ಕೂಡ ಇಲ್ಲ ಮಂಡ್ಯ ನೀನು ಬಂದಕ್ಕೆ ಹೋದಾಗ ನಾನು ಬರ್ತೀನಿ ಅಂತ ಕೊಟ್ಟಿದ್ದ ಇವತ್ತು ತಪ್ಪಿಕೊಂಡ ಇವತ್ತು ನಾನು ಈ ಪರಿಸ್ಥಿತಿ ಬರಬೇಕಾದ್ರೆ ಇವನೇ ಕಾರಣ ಅಂತ ಕೂಡ ಮನಸ್ಥಿತಿಲಿ ಹೇಳಿ ಹೇಳೋದಾದ್ರೆ ಅದನ್ನ ಬೇರೆ ಉದ್ದೇಶದಿಂದ ಅಲ್ಲ ಪ್ರೀತಿಯಿಂದ ಹೇಳಿದ್ರು ನಾನು ಹೇಳಿದೆ ರಾಜ್ಯಮಟ್ಟದ ನಾಯಕನಾಗ್ತೀನಿ ರಾಜ್ಯಮಟ್ಟದ ರಾಜಕಾರಣ ಮಾಡ್ತೀನಿ ಲೋಕಸಭೆ ಎಲೆಕ್ಷನ್ ನನ್ಗೆ ಬೇಡ ಸೊ ಅದರಿಂದ ದಯವಿಟ್ಟು ನೀನ್ ನೆಮ್ಮದಿಗಿರು ನಾವಿಲ್ಲಿ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ ಸೊ ಅದರಿಂದ ನನ್ಗೆ ಬೇಕೇ ಬೇಕು ಅಂದ್ರೆ ಟಿಕೆಟ್ ಕೊಡ್ತಿದ್ರು ಬಟ್ ನಾನು ಹೇಳಿದ್ರೆ ಪಕ್ಷ ಯಾರು ಇಲ್ಲದ ಪಕ್ಷದಲ್ಲಿ ಮಾತ್ರ ಎಷ್ಟು ಮಾಡ್ತೀನಿ ಅಂತ ಹೇಳಿದೆ ಎಲ್ರಿಗೂ ಹೇಳಿದ್ರು ನಿಮ್ಮೆಲ್ಲರೂ ಹೇಳಿದೆ ಪಕ್ಷ ಯಾರು ಇಲ್ಲದ ಪಕ್ಷದಲ್ಲಿ ಎಷ್ಟು ಮಾಡ್ತೀನಿ ಅಂತ ಹೇಳಿದೆ ಇರಬೇಕಾದ್ರೆ ಸೂಕ್ತ ಅಭ್ಯರ್ಥಿ ಇರ್ಬೇಕಾದ್ರೆ ನಾನು ಯಾಕೆ ಗೊತ್ತಲ್ಲ ಸೊ ಅದರಿಂದ ತಮ್ಮೆಲ್ಲರ ಆಶೀರ್ವಾದ ಇಲ್ಲಿ ಮತ್ತೊಮ್ಮೆ ಇಲ್ಲಿ ಮೋದಿ ಸರ್ಕಾರ ಬರಬೇಕು ರಾಷ್ಟ್ರಕ್ಕೆ ಮತ್ತೆ ಮೋದಿ ಬೇಕು ನಮ್ಮೆಲ್ಲರ ಅಭಿವೃದ್ಧಿಗೋಷ್ಠ ಮೋದಿ ಸರ್ಬೇಕು ಸೊ ನಿಮ್ಮೆಲ್ಲರ ಆಶೀರ್ವಾದ ಮಾಧ್ಯಮದ ಅಶೀರೂಪ ನಮ್ಗೆ ಇರಲಿ ಅಂತ ಕೇಳ್ತಾ ನಾವು ಅಭ್ಯರ್ಥಿ ಗೆಲ್ಸ್ಲಿಕ್ಕೆ ಶುಭ ಪ್ರಯತ್ನ ಮಾಡೋದು